ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನೈತಿ ಅಂತ ನೋಡೋಣ. ರೆಸಿಪಿ ಇತ್ತು, ಮತ್ತು ಡೈಲಿ ವ್ಲಾಗ್ಸ್ ಇತ್ತು, ಅನ್ಬಾಕ್ಸಿಂಗ್ ಇತ್ತು, ಮತ್ತು ಸೆಲೆಬ್ರೇಷನ್ ಇತ್ತು, ಮತ್ತು ಟ್ರಾವೆಲಿಂಗ್ ವ್ಲಾಗ್ಸ್ ಐತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ. ಹಂಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಏನೈತಿ ಅಂತ ನೋಡೋಣ.
ನಮಸ್ಕಾರ ಎಲ್ಲರಿಗೂ, welcome back to my channel. ಮತ್ತು ಸಂಜೆ ಮುಂದೆ ಹೊಸ vlog ಶುರು ಮಾಡಿ ನೋಡ್ರಿ. ಕಿಚನ್ನಾಗ ನೋಡ್ತಿರ್ಬೋದು ನೀವು, ಕೆಲಸ ನಡೆಸೀನಿ. ಪಾನಿಪುರಿದೆಲ್ಲ ಕುದಿಸ್ಕೊಂಡು ತೆಗೆದಿದ್ದೆ ಕುಕ್ಕರು ಅಲ್ಲೇ ಇಟ್ಟಿನಿ ನೋಡ್ರಿ. ಇಲ್ಲೇ ಪಾನಿ ಮಾಡಿಕೊಂಡೆ. ಹಸಿ ಇದು ಬಟಾಣಿಯನ್ನು ಬಿಳಿ ಬಟಾಣಿ ನೆನೆಸಿದ್ನೆಲ್ಲ ಕುಕ್ಕರು ಇಟ್ಕೊಂಡಿನಿ ಕುದಿಸಿ. ಇಲ್ಲೇ ಸ್ವೀಟ ಪಾನಿ, ಟಿಕ್ಕಾ ಪಾನಿ, ಇದು ಎವರೆಸ್ಟ್ ಪಾನಿಪುರಿ ಮಸಾಲೆ ಇರುತ್ತಲ್ರಿ, ಅದನ್ನು ತಂದು ನಾನು ಏನು ಮಾಡೀನಿ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ಮತ್ತು ಕೊತ್ತಂಬರಿ ಪುದೀನ ಮತ್ತು ಹಸಿಮೆಣಸಿನ್ಕಾಯಿ ರುಬ್ಬಿ ಹಾಕಿ ಇಟ್ಕೊಂಡಿನಿ. ಒಂದು ಸ್ವಲ್ಪ ಇಲ್ಲೇ ಕುದಿಸಿದ ಆಲೂಗಡ್ಡೆ ಎಕ್ಸ್ಟ್ರಾ ಇಟ್ಕೊಂಡಿನಿ, ಇರಲಿ ಅಂತ, ಏನಾದರೂ ನಾಳೆ ಪಲ್ಯ ಮಾಡ್ಕೊಳಕ್ಕೆ ಬರ್ತೈತಿ ಅಂತ, ಇಲ್ಲಾಂದ್ರೆ ಕಡಿಮೆ ಬಿದ್ದರೆ ಮತ್ತೆ ಇದು ಮಾಡೋಕ್ಕೆ ಬರ್ತೈತಿ ಅಂತ ಹೇಳಿ ಒಂದು ಸ್ವಲ್ಪ ವಟಾಣಿ ಅವನ್ನ ಇಟ್ಕೊಂಡಿನಿ. ಇಲ್ಲೇ ಈರುಳ್ಳಿ ನೋಡ್ರಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿನಿ, ಇಷ್ಟು ರೆಡಿ ಮಾಡೀನಿ. ಬಾಂಡಿ ಎಲ್ಲ ಜೋಡಿಸ್ಕೋಬೇಕು. ಕಿಚನ್ನ ನೋಡ್ರಿ ಗಲೀಜಾಗೈತೆ ಒಂದು ಸ್ವಲ್ಪ, ಇದನ್ನ ಇನ್ನು ಕ್ಲೀನ ಮಾಡ್ಕೋಬೇಕು. ಹಂಗೆ ನಡ್ಸೀನಿ ನೋಡ್ರಿ ಈಗ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡಿನಿ ನೋಡ್ರಿ ಎಲ್ಲ. ಈಗ ಜಸ್ಟ್ ಪೂಜೆನೂ ಮಾಡಿ ಹಂಗೆ vlog ಶುರು ಮಾಡಕತ್ತೀನಿ. ಸಿದ್ದುಂದು ಸ್ಕೂಲ್ ಇತ್ತು ಇವತ್ತು, ಸ್ಕೂಲಿಗೆ ಹೋದ ನೋಡ್ರಿ ಅವನು. ಸೊ ನಮ್ಮ ಮನೆಯವರು ಸ್ನಾನಕ್ಕೆ ಹೋಗ್ಯಾರ. ಧೀರಜ ಆ್ಯಕ್ಚುಲಿ ಧೀರಜ ತಿಂಡಿ ಬೇಡ ಅಂದ, ಅವ್ನು ಉಪ್ಪಿಟ್ಟು ಮಾಡಿದ್ರೆ ಗೊತ್ತಲ್ರಿ, ಹಾಲು ಮತ್ತು ಬಿಸ್ಕೆಟ್ ಅಷ್ಟೇ ತಿಂದು ಹೋದ. ಲೇಟನ ಆಗಿಬಿಟ್ಟಿತ್ತು ಅವನಿಗೆ ಏಳಷ್ಟೊತ್ತಿಗೆ ಅಂದ್ರೆ, ಹೀಗಾಗಿ ಒಂದು ಗ್ಲಾಸ್ ಹಾಲು ಕುಡ್ದಷ್ಟೇ ಹೋದ ನೋಡ್ರಿ. ಮತ್ತು ಕಾಫಿ ಮಾಡ್ಬೇಕು ಅಂದ್ಕೊಂಡಿದ್ದೆ, ಕಾಫಿ ಪೌಡರು ಇದ್ದಿದ್ದಿಲ್ಲ ಆ್ಯಕ್ಚುಲಿ. ಮತ್ತು ನನಗೆ ಪೌಡರ್ ಜಾಸ್ತಿ ಏನೂ ತಂದು ಇಟ್ಕೊಳಂಗಿಲ್ಲ ರೀ ಕಾಫಿದು, ಸಣ್ಣ ಸಣ್ಣ ಪೌಚ್ ತಂದು ಇಟ್ಕೊಂಡಿರ್ತೇನೆ. ಇಲ್ಲಾಂದ್ರೆ ಒಂದೊಂದು ಸತಿ ಬೋರ್ಮಿಟ ಅದು ಕುಡಿದು ಹೋಗ್ತಾನೆ. ಸೊ ಹೀಗಾಗಿ ಹಾಲು ಮಾಡಿಕೊಟ್ಟೆ ಅವನಿಗೆ, ಒಂದು 4 ಬಿಸ್ಕೆಟ್ ತಿಂದು ಹೋದ. ಮಳೆ ಅಂದ್ರೆ ಮಳೆ ಹಿಂಗೆ ಬಿಟ್ಟೇ ಇಲ್ಲ ನೋಡ್ರಿ ಮಳೆ. ಹಿಂಗಾಗಿ ಅವನಿಗೆ ಒಂದು ಸ್ವಲ್ಪ ಲೇಟಾಗೆ ನಾ ಎದ್ದ ತಕ್ಷಣ ಹಂಗೆ ಫ್ರೆಶ್ ಆಗಿ ಹೋಗಿಬಿಟ್ಟೆ. ಸೊ ಈಗ ನಮ್ಮ ಮನೆಯವರು ಸ್ನಾನಕ್ಕೆ ಹೋಗ್ಯಾರ. ಜಸ್ಟ್ ಹಂಗೆ ನಾನು vlog ಶುರು ಮಾಡೀನಿ. ನಂದು ಎಲ್ಲ ಕೆಲಸ ಮುಗೀತು. ಇನ್ನು ಕಿಚನ್ಗೆ ಹೋಗಿ ನಮ್ಮಿಬ್ಬರಿಗೂ ತಿಂಡಿ ಮಾಡ್ಕೋಬೇಕು. ಉಪ್ಪಿಟ್ಟು ಮಾಡಕತ್ತೀನಿ ಅಂದ್ರೆ ಧೀರಜ ತಿಂಡಿನೇ ತಿನ್ನಂಗಿಲ್ಲ ರೀ. ಯಾವಾಗಾರ ಒಂದು ಸತಿ ಫೋರ್ಸ್ ಮಾಡಿದ್ರೆ ಒಂದು ಸ್ವಲ್ಪ ತಿಂತಾನೆ, ಅದು ಹೊತ್ತಿದ್ದು ಇತ್ತು ಅಂದ್ರೆ ಕೆಳಗಡೆ ಫುಲ್ಲ ನಾವು ಹೊತ್ತಿದ್ರೆ ಒಂದು ಸ್ವಲ್ಪ ತಿಂತಾನೆ, ಇಲ್ಲಾಂದ್ರೆ ತಿನ್ನಂಗೇನೂ ಇಲ್ಲ. ಸೊ ಹಿಂಗಾಗಿ ನಂಗೇನು ಬೇಡ ಅಂತಂದ. ಆ್ಯಕ್ಚುಲಿ ನಿನ್ನೆ ಪಾನಿಪುರಿನೂ ಜಾಸ್ತಿ ಆಗಿತ್ತಲ್ರಿ. ಸಿದ್ದುಂದು ಏನಾಗ್ಬಿಡ್ತದೆ ಪಾನಿಪುರಿದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಅವನ ಫ್ರೆಂಡ್ ಬರ್ಡೇ ಅಂತಂದು ಹೇಳಿ ಅವನು ಬರ್ತ್ಡೇಗೆ ಹೋಗ್ಬಿಟ್ಟ. ಸೊ ಅಲ್ಲಿ ಅವನು ಸ್ಕೂಲ್ ಫ್ರೆಂಡ್, ಇಲ್ಲಿ ಸೊಸೈಟಿ ಫ್ರೆಂಡ್ಸ್ ಏನಲ್ಲ, ಸ್ಕೂಲ್ ಫ್ರೆಂಡ್ಸು.
ಏನಾಯ್ತು ಅಂದ್ರೆ ಅವ್ನ ಬರ್ಡೇಗೆ ಹೋಗ್ಬಿಟ್ಟೆ. ಯಾಕಂದ್ರೆ ಮಳೆ ಭಾಳ ಇದ್ದಿದ್ದಕ್ಕೆ ನಾನು ಕಳ್ಸೋಕೆ ಹಿಂದೆ ಮುಂದೆ ಮಾಡಾಕತ್ತಿದ್ದೆ, ಹೋಗಬೇಕೋ ಬೇಡ, ಅವನು ಹಂಗೆ ಹೋಗಲೇ ಬೇಡ ಹೋಗಲೇ ಬೇಡ ಅಂದ್ಕೊಂಡು ಇದು ಮಾಡಾಕತ್ತಿದ್ದೆ. ಸೊ ಆಮೇಲೆ ಮತ್ತೆ ಸಂಜೆ ಮುಂದೆ ಒಂದು ಸ್ವಲ್ಪ ಕಡಿಮೆ ಆದಂಗೆ ಆಯ್ತು. ಹೋಗಿ ಮತ್ತೆ ಧೀರಜ್ ಹೋಗಿ ಬಿಟ್ಟು ಬಂದ ಕೋನೆ. ಸೊ ಮಾತಾಡಕತ್ತಿದ್ದೆ ನಿಮ್ಮ ಜೊತೆಗೆ. ಮತ್ತೆ ಎದುರಿಗಿನ ಮನೆ ಆಂಟಿ ಬಂದರು. ಸೊ ಅವ್ರ ಜೊತೆಗೆ ಮತ್ತೆ ಕೆಳಗೇನೋ ಟೀ ಶರ್ಟ್ ಬಿದ್ದಿತ್ತಂತೆ. ಸೊ ನಮ್ದು ಮಾಡಿ ತೊಗೊಂಬಂದಿದ್ರು ಅವರು, ನಮ್ದಂತೂ ಅಲ್ಲ ಅಂತಂದು ಹೇಳಿ. ಇಲ್ಲೇ ಮ್ಯಾಗಿಂದ ಏನಾಗ್ತದೆ, ಗಾಳಿ ಹಾರಿ ಬಿದ್ದಿರ್ತಾವಲ್ರಿ. ಸೊ ಗ್ಯಾಲ್ರಿ ಮೇಲೆ ಬಿದ್ದರೆ ತೊಗೊಂಡು ಹೋಗ್ತಾರೆ, ಇಲ್ಲ ಕೆಳಗೆ ಬಿದ್ದಿತ್ತಂತ ನಂದೇ ಇರ್ಬೇಕು ಹುಡುಗರ್ದು ಅಂತಂದು ಹೇಳಿ ತೊಗೊಂಬಂದಿದ್ರು ಅವರು. ನೋಡೋಣ ಅಂತಂದು ಅಲ್ಲೇ ಗ್ಯಾಲ್ರಿಗೆನ ಹಾಕಿನಿ. ಯಾರ ಬಂದು ಮೇಲಿಂದ ಆವಾಜ್ ಕೊಟ್ಟ ಕೊಡ್ತಾರೆ. ಆಮೇಲೆ ಹೆಣ್ಮಕ್ಳು ಕೇಳಕ್ಕೆ ಕೇಳ್ತಾರಲ್ಲ, ಹೀಗಾಗಿ ಅಲ್ಲೇ ಗ್ಯಾಲ್ರಿಗೆ ಹಾಕೀನಿ. ಬ್ಲ್ಯಾಕ್ ಕಲರ್ದು ಅಲ್ಲಿ ಹಾಕೀನಿ ನೋಡ್ರಿ ಗ್ಯಾಲ್ರಿ. ಯಾರ್ದಾರ ಇದ್ರೆ ತೊಗೊಂಡು ಹೋಗ್ತಾರೆ ಅಂತಂದು ಅಲ್ಲಿ ಹಾಕೀನಿ. ಆಮೇಲೆ ಕೇಳೇ ಕೇಳ್ತಾರೆ, ಒಣ ಹಾಕಿದ್ರೆ ಅನ್ಸುತ್ತೆ. ನಾನು ಈ ಕಡೆ ಗ್ಯಾಲ್ರಾಗ ಏನು ಬಟ್ಟೆ ಹಾಕಂಗಿಲ್ಲ. ನಾನು ಹಿಂದೆ ಸಣ್ಣ ಬೆಡ್ರೂಮ್ ಗ್ಯಾಲ್ರಾಗ ಮತ್ತು ಆ ಕಡೆ ನಮ್ಮದು ಗ್ಯಾಲ್ರಿ ಫುಲ್ ಕವರ್ ಐತಲ್ಲ, ಹೊರಗಂತೂ ಬಟ್ಟೆ ಒಟ್ಟು ಬೀಳಂಗಿಲ್ಲ ನಂದು. ಮ್ಯಾಲೆಲ್ಲ ತಗಡು ಹಾಕ್ಕೊಂಡು ಫುಲ್ ಗ್ಯಾಲ್ರಿ ಕವರ್ ಮಾಡಿವಲ್ಲ, ಹೀಗಾಗಿ. ಸೊ ಮತ್ತು ಆಂಟಿ ಜೊತೆಗೆ ಮಾತಾಡ್ಕೊಂತ ನಿಂತ್ಕೊಂಡೆ ನೋಡ್ರಿ. ನನಗೆ ಉಪ್ಪಿಟ್ಟು ಮಾಡೋಕೆ ಲೇಟ್ ಆಕತಿ, ಪಟ ಪಟ ಉಪ್ಪಿಟ್ಟು ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ತಿಂಡಿ ಕೊಟ್ಟು ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಅವರು ಯಾಕಂದ್ರೆ ಹೋಗ್ಬೇಕಾ ಜಲ್ದಿ ಹೋಗ್ಬೇಕು ಅನ್ನಕತ್ತಿದ್ರು. ವ್ಲಾಗ್ ಶುರು ಮಾಡಾಕತ್ತಿದ್ದೆ, ಶುರು ಮಾಡಕತ್ತಿದ್ದೆ. ಇನ್ನು ಸ್ನಾನ ಮಾಡಿ ಅವರು ಸ್ವಲ್ಪ ಶ್ರಾವಣ ಎಲ್ಲ ಲಘುನ ಪೂಜೆ ಮಾಡಿಬಿಟ್ವಿ ಅಂತಂದು ಇನ್ನು ಯೋಗ ಕ್ಲಾಸಿಗೆ ಹೋದ್ರು ಹಂಗೆ ಮಾಡಬೇಕು ಅಂತ ಅಂದ್ಕೊಂಡಿನಿ. ಪಟ್ನ ಬೆಳಗ್ಗೆ ಎದ್ದು ಸಿದ್ದು ಹೋದ ತಕ್ಷಣ ಕಸಾನೆಲ್ಲ ಮಾಡಿಕೊಂಡು ಫಸ್ಟ್ ಪೂಜೆ ಮಾಡಿ ಕ್ಲಾಸ್ ಮುಗಿಸ್ಕೊಂಬಂದ್ಮೇಲೆ ಮತ್ತೆ ಉಳ್ದಿದ್ದ ಕೆಲಸ ಮಾಡಿದ್ರಾತು ಅಂತ ಡಿಸೈಡ್ ಮಾಡ್ಕೊಂಡು ಈಗ ಬೆಳಗ್ಗೆನ ಪಟ ಪಟ ಪೂಜೆ ಮಾಡಿಬಿಡ್ತೀನಿ. ಮತ್ತು ಹೂವು ಅಂತ ಮಸ್ತ್ ಅಂದ್ರೆ ಮಸ್ತ್ ಸಿಗ್ತವೆ ಗ್ಯಾಲ್ರಿಯಾಗ, ನಮ್ಮ ಗ್ಯಾಲ್ರಿಯಾಗಂತೂ. ಸೊ ಪೂಜೆ ಎಲ್ಲ ಆಯ್ತು. ಪಟ್ನ ನಾನು ಸಣ್ಣ ರವದ್ದು ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡಿನಿ. ನಡ್ರಿ ಪಟ ಪಟ ಉಪ್ಪಿಟ್ಟು ಮಾಡೋನು. ಉಪ್ಪಿಟ್ಟು ಮಾಡಿ ಮತ್ತು ಮಧ್ಯಾಹ್ನ ಮೇಲೆ ಹಿಂಗೆ vlog ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ನೀನು ಪಾನಿಪುರಿ ಮಾಡಿದ್ನಲ್ಲ, ಅದನ್ನೇ ಹೇಳಾಕತ್ತಿದ್ನಲ್ಲ ನಿಮ್ಗೆ, ಪಾನಿಪುರಿ ಮಾಡಿದ್ನಲ್ಲ. ಸೊ ಹಂಗೆ ಅಡುಗೆ ಮನೆ ಕಿಚನ್ನೇ ಹೋಗ್ಕೋತ ಮಾತಾಡ್ತೀನಿ. ಪಾನಿಪುರಿ ಮಾಡಿದ್ನಲ್ಲ, ಇನ್ನೂ ಎಷ್ಟೋ ಕೊಂಡ. ಯಾಕಂದರೆ ಸಿದ್ದು ಅಲ್ಲಿ ಬರ್ಡೇಗೆ ಹೋದ್ನಲ್ರಿ, ಅವ್ನು ಅಲ್ಲೇ ಬರ್ಗರು ಅದು ಎಲ್ಲ ತಿಂದು ಬಂದೇನೆ ಅಂತ ಸ್ಕೂಲ್ ಫ್ರೆಂಡ್ಸ್ ಇತ್ತು, ಅದನ್ನೇ ಹೇಳಾಕತ್ತಿದ್ದೆ ನೋಡ್ರಿ ನಿಮಗೆ. ಹೀಗಾಗಿ ಅವ್ರು ಒಂದು ಎರಡು ಸತಿ ಫೋನ್ ಮಾಡಿ, ಅವ್ರ ಮಮ್ಮಿ ಸಮೇತ ನನ್ನ ಸಿದ್ದುನ ಫ್ರೆಂಡ್ ಇದ್ದಾರಲ್ಲ, ಅವ್ರ ಮಮ್ಮಿನೂ ಫೋನ್ ಮಾಡಿದ್ರು. ಸೊ ಹೀಗಾಗಿ ಅಲ್ಲಿ ಮತ್ತೆ ಧೀರಜ್ ಹೋಗಿ ಬಿಟ್ಟು ಬಂದ. ಅವನು ಬಂದ ತಕ್ಷಣ ನೋಡ್ತೀನಿ ಮಮ್ಮಿ, ತಿನ್ನೋದಾದ್ರೆ ತಿಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತಂದು ಹೇಳಿ ಅಂದಿದ್ದ. ಆಮೇಲೆ ಬಂದು ಇಲ್ಲ ನನಗೇನು ಹೊಟ್ಟೆ ಹಸಿವಾಗಿಲ್ಲ, ನಾನು ತಿನ್ನಂಗೇನೇ ಇಲ್ಲ ಅಂತಂದು ಹೇಳ್ದ. ಹೀಗಾಗಿ ಪಾನಿಪುರಿದು ಒಂದು ಸ್ವಲ್ಪ ಪಾನಿ ಮತ್ತು ರಗಡ ಅದೆಲ್ಲ ಮಾಡಿದ್ನೆಲ್ಲ ಒಂದು ಸ್ವಲ್ಪ ಐತಿ. ಸೊ ಅವ್ನು ಮಧ್ಯಾಹ್ನ ಬಂದು ತಿಂತೀನಿ ಅಂತಂದು ಹೇಳ್ಯಾನ. ಅವನಿಗೆ ಪಾನಿಪುರಿ ಹಾಕತಿ, ನಮಗೆ ಒಂದು ನಾಲ್ಕು ರೊಟ್ಟಿ ಮಾಡ್ಕೋಬೇಕಂತ ಅಂದ್ಕೊಂಡು. ಯಾಕಂದ್ರೆ ನಾಳೆ ಇಡ್ಲಿಗೆ ಹಾಕೀನಿ ನೋಡಿರಿ. ಇಡ್ಲಿಗೆ ನೆನೆ ಇಟ್ಟೆ ಸ್ವಲ್ಪ ನೆನೆ ಹಾಕ್ಕೊಂಡು ಇಲ್ಲೇ ಒಂದು ಸ್ವಲ್ಪ ಉದ್ದಿನಬೇಳೆ ಜಸ್ಟ್ ನೆನೆ ಹಾಕಿ ಇಟ್ಕೊಂಡಿನಿ. ಎಲ್ಲ ತೊಳಿಬೇಕು. ಪಟ್ನ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಎಲ್ಲ ಹೆಚ್ಕೊಂಡು ಉಪ್ಪಿಟ್ಟು ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿ ನೋಡ್ರಿ ಎಷ್ಟು ತೊಗೊಂಡಿದ್ದೆ. ಹೀಗೆಲ್ಲ ಸೋಸಿ ಇದು ಮಾಡಿ ಇಟ್ಕೊಂಡಿರ್ತೀನಿ.
ಮತ್ತು ಇದ್ರ ಮೇಲೆ ಸ್ವಲ್ಪ ಹಾಳಾಗಿದ್ವು ಇಲ್ಲ ಸಣ್ಣ ಸಣ್ಣ ಇದ್ದಿದ್ದು ಮೇಲೆ ಇಟ್ಕೊಂಡಿರ್ತೀನಿ. ಎಲ್ಲ ಹಿಂಗೆ ಮಾಡಿ ಇಟ್ಕೊಂಡಿರ್ತೀನಿ. ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೊಂಡು ಪಟ್ನೆ ಒಂದಿಷ್ಟು ಉಪ್ಪಿಟ್ಟು ಮಾಡಿ ಮತ್ತು ಒಂದು 4 ರೊಟ್ಟಿ ಮಾಡಿ ತೆಗಿತೀನಿ. ಪಲ್ಯ ನೋಡೋಣ, ಒಂದು ಸ್ವಲ್ಪ ವಟಾಣಿ ಕಾಳು ಹೊರಗಡೆ ಕುದಿಸಿದ್ನೆಲ್ಲ, ಒಂದು ಸ್ವಲ್ಪ ವಟಾಣಿ ಕಾಳು ತೆಗೆದು ಇಟ್ಕೊಂಡಿನಿ. ನಿನ್ನೆ ನಿಮಗೆ ತೋರಿಸಿದ್ನೆಲ್ಲ, ಒಂದು ಸ್ವಲ್ಪ ಅದಾವು ನೋಡ್ಬೇಕು. ಇದನ್ನ ಒಂದು ಸ್ವಲ್ಪ ಖಾರ ಖಾರವಾಗಿ ಪಲ್ಯ ಏನಾದರೂ ಮಾಡ್ಕೊಂಡ್ರಾತು ರೊಟ್ಟಿಗೆ, ಅದ್ರ ಜೊತೆಗೆ ಮಜ್ಜಿಗೆ ಮೆಣಸಿನ್ಕಾಯಿ ನಾವು ಮೊಳಕ ಅಂತೀವಿ ಅದು ಇದು ನೋಡಿ ಕರ್ಕೊಂಡ್ರಾಕತಿ ಅಂತಂದು ಹೇಳಿ ಇಟ್ಟೀನಿ. ಯಾಕಂದರೆ ನಮ್ಮ ಮನೆಯವ್ರು ಪಾನಿಪುರಿ ಅದು ಇದು ಅಂತ ಅಷ್ಟೇನು ಇಷ್ಟಪಡಂಗಿಲ್ಲ, ಯಾವಾಗಾರ ಒಂದು ಸತಿ ತಿಂತಾರೆ. ಸೊ ಹೀಗಾಗಿ ಸಿದ್ದುಗಂತೂ ಅದು ಆಕತಿ ಮಧ್ಯಾಹ್ನ. ನಮಗೆ ನೋಡ್ರಿ ಗ್ಯಾಸ್ ಎಡಗೈಲಿ ಹಚ್ಚಕತ್ರ ಹಿಂಗೆ ಪಟ ಪಟ ಇದನ್ನು ಹುರ್ಕೋತೀನಿ. ರವೆ ಹುರ್ಕೊಂಡು ಈ ಕಡೆ ರವೆ ಹುರ್ಕೋತ ಈರುಳ್ಳಿ ಟೊಮೆಟೊ ಹೆಚ್ಕೊಂಡು ನಮ್ಮ ಮನೆಯವ್ರು ಸ್ನಾನ ಆಗಿ ಬರ್ರಾಗ ಪಟ್ನ ನಾನು ಉಪ್ಪಿಟ್ಟು ಮಾಡಿಬಿಡ್ತೀನಿ ನೋಡಿರಿ. ಮತ್ತು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಈಗ ರೊಟ್ಟಿ ಮಾಡ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ಒಂದು 4 ರೊಟ್ಟಿ ಮಾಡಿ ಲಟ್ಟಿಸಿ ಇಟ್ಬಿಟ್ಟೆ ಅಂದ್ರೆ ಮಧ್ಯಾಹ್ನ ಸಾಯಂಕಾಲದ ಟೆನ್ಷನ್ ಇಲ್ಲ ನೋಡ್ರಿ. ಹಿಂಗಾಗಿ ಲಟ್ಟಿಸ್ಕೊಂಡ್ರಾತು ಅಂತಂದು ಹೇಳಿ ತವಿ ಒಳಗೆ ನೀರು ಹಾಕಿಟ್ಟೆ ನೋಡ್ರಿ ಇವತ್ತು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಜಿಗಿ ಐತಿ ಹಿಟ್ಟು. ಅದು ನಿಮಗೆ ಮೊನ್ನೆ ಯಾವಾಗ ಯಾವುದೋ ಒಂದು ಬ್ಲಾಗ್ನಾಗ ತೋರಿಸಿನಲ್ರಿ. ಹಿಂಗಾಗಿ ಮತ್ತೇನು ಅದಕ್ಕೆ ಮುದ್ದೆ ಹಾಕ್ಕೊಳ್ಳೋದು, ಮುದ್ದೆ ಮಾಡ್ಕೊಳ್ಳೋದು ಅವಶ್ಯಕತೆ ಏನಿಲ್ಲ. ಡೈರೆಕ್ಟಾಗಿ ಬಿಸಿನೀರು ಹಾಕ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಜಿಗಿ ಆಕತಿ. ಹಿಂಗಾಗಿ ಒಂದು ಸೈಡ್ ಹಾಲು ಕಾಯಕಿಟ್ಟಿವಿ, ಒಂದು ಸೈಡ್ ರೊಟ್ಟಿಗೆ ತಯಾರಿ ಮಾಡ್ಕೊಳಕತ್ತೀವಿ ನೋಡ್ರಿ. ಒಂದು 4 ರೊಟ್ಟಿ ಮಾಡಿಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ಆರಾಮಾಗಿ ನಂದು ಕೆಲಸ ಆಗ್ತೈತೆ. ಆಮೇಲೆ ಪಲ್ಯ ನೋಡಿಕೊಂಡು ಮಧ್ಯಾಹ್ನ ಆರಾಮಾಗಿ ಒಗ್ಗರಣೆ ಹಾಕೊಳಕ್ಕೆ ಬರ್ತೈತಿ ಅಂತಂದು ಹೇಳಿ ನಮ್ಮ ಮನೆಯವರು ತಿಂಡಿ ತಿಂದು ಹೋದ್ಮೇಲೆ ಹೆಂಗೆ ರೊಟ್ಟಿ ಶುರು ಮಾಡಕತ್ತ ಬಿಟ್ಟಿನಿ ನೋಡ್ರಿ ನಾನು. ಚುಂಚು ಎಲ್ಲೈತೋ ಗೊತ್ತಿಲ್ಲ. 22 ವರ್ಷ ಚುಂಚುಗ ನೋಡ್ರಿ ಇದು. ಒಂದು 8 ರೊಟ್ಟಿ ಆದ್ರೂ ಸಾಕಾಕತಿ ನನಗೆ ನಮ್ಮ ಮನೆಯವ್ರಿಗೆ. ಅಂದ್ರೆ 8ರಿಂದ 9 ರೊಟ್ಟಿ ಮಾಡಿಬಿಟ್ನಿ ಅಂದ್ರೆ ದೊಡ್ಡದೊಂದು ಕೆಲಸ ನೋಡ್ರಿ ರೊಟ್ಟಿ ಮಾಡೋದು. ಪಟ ಪಟ ರೊಟ್ಟಿ ಮಾಡಿ ತಕ್ಕೋತೀನಿ ಈಗ. ನಮ್ಮದೆಲ್ಲ ಊಟ ಆಗೈತೆ ನೋಡ್ರಿ. ಈಗ ಸಿದ್ದು ಬಂದಾನ, ಸಿದ್ದುಗ ಪೂರಿ ಪಾನಿಪುರಿ ಮಾಡ್ಕೊಡಾಕತ್ತೀನಿ.
ಊರಾಗಿಂದ ತಂದಿದ್ನಲ್ರಿ ಪೂರಿ, ಅವ ಅದಾವ ಇನ್ನೂ ಒಂದು ಸ್ವಲ್ಪ. ಮಸ್ತ್ ಅಂದ್ರೆ ಮಸ್ತ್ ಅದ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಪೂರಿ ಮಾತ್ರ ಇಷ್ಟು ದೊಡ್ಡ ದೊಡ್ಡ ಆಗ್ತಾವೆ. ಸೊ ಏನದು ಪಾನಿ ಅದು ಉಳ್ಕೊಂಡಿತ್ತಲ್ಲ, ಮತ್ತು ಇವು ನಿನ್ನೆ ತಿಂದಿದ್ದೂ ಇಲ್ಲ, ಬರ್ತ್ಡೇ ಅಂತಂದು ಹೋಗಿದ್ನಲ್ಲ. ಸೊ ಹೀಗಾಗಿ ಮತ್ತು ಮಾಡಿಕೊಟ್ರೆ ಆತು ಅಂತಂದು ಹೇಳಿ ಅವ್ನಿಗೆ ಮಾಡಿಕೊಡಕತ್ತೀನಿ. ಪೂರಿ ಕರ್ಕೊಂಡಿನಿ. ಇದಾದಮೇಲೆ ಮತ್ತೆ ರುಬ್ಕೋಬೇಕು ಇಡ್ಲಿದೊಂದು. ಇಲ್ಲೇ ಸಣ್ಣ ಸಣ್ಣವಾಗಿರ್ತಾವೆ, ಆಮೇಲೆ ಇಷ್ಟು ಚಪ್ಪಟೆ ಹಂಗೆ ಚಪ್ಪಟೆ ಹಂಗೆ ಇರ್ತಾವೆ, ಅಷ್ಟು ರೌಂಡಾಗಿ ಇರಂಗಿಲ್ಲ ಇಲ್ಲಿ. ಆಮೇಲೆ ಇಷ್ಟು ದೊಡ್ಡವು ಇರಂಗಿಲ್ಲ. ಇದು ನೋಡ್ರಿ ಎಷ್ಟು ದೊಡ್ಡದಾತು. ಒಂದು ಪಾನಿಪುರಿ ರೆಡಿ ಆಯ್ತು ನೋಡ್ರಿ. ಹೆಂಗಾಗೈತಪ್ಪ? ಇಷ್ಟು ಮಾಡಿ ಕೊಡೋರಾಗ ಟೈಮ್ ನೋಡ್ರಿ 3 ಗಂಟೆ ಆಯ್ತು. ಅವ್ನು ಬರೋ ಟೈಮಿಗೆ ಕರೆಕ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಸ್ತಾಗೈತಿ, ಟೇಸ್ಟ್ ಮಸ್ತ್ ಐತಿ. ಇಂಥದ್ದು ಇದ್ಬಿಟ್ರೆ ಭಾಳ ಖುಷಿ ಇರ್ತಾನೆ ರೀ. ಎಲ್ಲ ನೆನೆ ಹಾಕಿಟ್ಟಿದ್ನಲ್ರಿ ಫ್ರೆಂಡ್ಸ, ಎಲ್ಲ ರುಬ್ಬಿ ಇಟ್ಟಿನಿ ನೋಡ್ರಿ. ಈಗ ಸ್ವಲ್ಪ ಜಲ್ದಿನ ರುಬ್ಬಿನಿ, ಯಾಕಂದ್ರೆ ವಾತಾವರಣ ಒಂದು ಸ್ವಲ್ಪ ತಂಪೈತಿ, ಮಳೆ ಅಂತೂ ಬಿಟ್ಟೇ ಇಲ್ಲ. ಹೀಗಾಗಿ ಈಗ ನಮ್ಮ ಸಿದ್ದು ಅವರು I think cutting ಬಂದಾರ. ಬಂದಾರ, ಕಟ್ಟಿಂಗ್ ಮಾಡ್ಸೋಕೆ ಹೋಗಬೇಕು ಅಂತ ಅನ್ನಕತ್ತಿದ್ದ. ಎಲ್ಲ ರುಬ್ಬಿಟ್ಟೆ. ಇನ್ನು ಮತ್ತೆ ಈವ್ನಿಂಗ್ ರುಟೀನ ಶುರು ಮಾಡಬೇಕು. ಹೋಪ್ಸೋ ಇವತ್ತಿನ ವ್ಲಾಗು ನೀವು ಎಂಜಾಯ್ ಮಾಡೀರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ
ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.